ಇನ್ನು ಬಿಜೆಪಿಯಲ್ಲಿ ಬಣ ಬಡಿದಾಟ ಹೆಚ್ಚಾಗ್ತಾ ಇದೆ. ನಿನ್ನೆ ವಿಜಯೇಂದ್ರ ಸೋತ ಅಭ್ಯರ್ಥಿಗಳ ಜೊತೆಗೆ ಒಂದು ಸಭೆ ನಡೆಸಿರುವಂತ ಬೆನ್ನಲ್ಲೇ ಇವತ್ತು ಶಾಸಕ ಯತ್ನಾಳ್ ಟೀಕಾ ಪ್ರಹಾರವನ್ನ ಹೆಚ್ಚು ಮಾಡಿದ್ದಾರೆ. ವಿಜಯೇಂದ್ರ ಹಾಗೆ ಬಿ ಎಸ್ ಯಡಿಯೂರಪ್ಪನವರ ವಿರುದ್ಧ ಮತ್ತೆ ಗುಡುಗಿದ್ದಾರೆ. ಈ ನಡುವೆ ಬಿಜೆಪಿಯಲ್ಲಿ ನಡೀತಾ ಇರುವಂತಹ ಅಂತರ್ಯುದ್ಧದಿಂದ ದಳಪತಿ ಅಂತರವನ್ನ ಕಾಯ್ದುಕೊಳ್ತಾ ಇದ್ದಾರೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಎತ್ತು ಏರಿಗೆಳೆದ್ರೆ ಕೋಣ ನೀರಿಗೆಳಿತು ಅನ್ನುವಂತಾಗಿದೆ. ಬಿಜೆಪಿ ಪಕ್ಷದಲ್ಲಿ ಒಗ್ಗಟ್ಟಿನ ಕೊರತೆ ಇನ್ನಿಲ್ಲದಂತೆ ಕಾಡ್ತಾ ಇದೆ. ವಿಜಯೇಂದ್ರ ಹಾಗೂ ರೆಬೆಲ್ ಶಾಸಕ ಯತ್ನಾಳ್ ಬಣದ ನಡುವಿನ ಕಿಚ್ಚು ಧಗ ಧಗ ಅಂತಿದೆ. ನಿನ್ನೆಯಷ್ಟೇ ವಿಜಯೇಂದ್ರ ಸೋತ ಅಭ್ಯರ್ಥಿಗಳ ಸಭೆ ನಡೆಸಿದ್ರು. ಇವತ್ತು ತಿರುಗೇಟು ನೀಡಿರುವ ಯತ್ನಾಳ್ ಶಾಸಕರ ಸೋಲಿಗೆ ಕಾರಣ ಯಾರು ಅನ್ನೋದು ಆತ್ಮವಿಮರ್ಶೆ ಮಾಡಿಕೊಳ್ಳಿ ಅಂತ ತಿರುಗೇಟು ನೀಡಿದ್ದಾರೆ. ಹಾಲಿ ಶಾಸಕರನ್ನ ಮಾಜಿ ಮಾಡಿದ್ದು ಯಾರು? ಬಿಎಸ್ವೈ ವಿಜಯೇಂದ್ರ ವಿರುದ್ಧ ಮತ್ತೆ ಯತ್ನಾಳ್ ಗುಟುರು. ರಾಜ್ಯ ಕೇಸರಿ ಬ್ರಿಗೇಡ್ನಲ್ಲಿ ಆಂತರಿಕ ಕಚ್ಚಾಟ ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಎರಡು ಬಣಗಳ ನಡುವಿನ ಗುದ್ದಾಟ ಹೈಕಮಾಂಡ್ ಮೌನಕ್ಕೆ ಪಕ್ಷದ ಮುಖಂಡರು ಗೊಂದಲದಲ್ಲಿದ್ದಾರೆ. ಸಾಲದ್ದಕ್ಕೆ ಬಿಜೆಪಿ ರಾಜ್ಯಾಧ್ಯಕ್ಷರ ಬದಲಾವಣೆಗೆ ಯತ್ನಾಳ್ ಬಣ ಪಟ್ಟು ಹಿಡಿದಿದೆ. ಈ ನಡುವೆ ಯಡಿಯೂರಪ್ಪ ಹಾಗೂ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ನೇತೃತ್ವದಲ್ಲಿ ನಿನ್ನೆ ಬಿಜೆಪಿ ಪರಾಜಿತ ಅಭ್ಯರ್ಥಿಗಳ ಸಭೆ ನಡೆಯಿತು. ರಾಜ್ಯದಲ್ಲಿ ನಾಯಕರಿಗೆ ನೀಡಿರುವ ಹೊಣೆಗಾರಿಕೆಯಲ್ಲಿ ಯಾವುದೇ ಬದಲಾವಣೆ ಇಲ್ಲ ಅಂತ ಸಭೆಯ ಮೂಲಕ ವಿಜಯೇಂದ್ರ ಸಂದೇಶ ರವಾನಿಸಿದ್ರು. ಎಲ್ಲರೂ ಸೇರಿ ಪಕ್ಷವನ್ನ ಮತ್ತೆ ಕಟ್ಟೋಣ, ಪಂಚಾಯಿತಿ ಚುನಾವಣೆಗೆ ಎಲ್ಲರೂ ಸಜ್ಜಾಗುವಂತೆ ಕರೆ ನೀಡಿದ್ರು. ಇದೇ ಸಭೆ ಬಗ್ಗೆ ಪ್ರತಿಕ್ರಿಯೆ ನೀಡಿರುವ ಶಾಸಕ ಯತ್ನಾಳ್ ವಿಜಯೇಂದ್ರ ಕರೆದಿದ್ದ ಸಭೆಗೆ ಬೆಂಕಿ ಉಗುಳಿದ್ದಾರೆ. ನಿನ್ನೆ ಹದಿನೇಳು ಜನ ನನಗೆ ಫೋನ್ ಮಾಡಿದ್ರು, ಯಾರು ಆತ್ಮಸಾಕ್ಷಿಯಾಗಿ ಸಭೆಗೆ ಹೋಗಿಲ್ಲ, ಅವರೆಲ್ಲ ಮಾಜಿಗಳಾಗೋದಕ್ಕೆ ಕಾರಣ ಯಾರು, ಅದರ ಹಿಂದೆ ಇದ್ದದ್ದು ಎರಡು ಕೈಗಳ ಇಲ್ಲ ನಾಲ್ಕು ಕೈಗಳ ಅನ್ನೋದು ನಿನ್ನೆಯ ಸಭೆಯಲ್ಲಿ ಆತ್ಮಾವಲೋಕನ ಆಗ್ಬೇಕಾಗಿತ್ತು ಅಂತ ವ್ಯಂಗ್ಯವಾಡಿದ್ದಾರೆ.
ಪಾಪ ಶಾಸಕರು, ಮಾಜಿ ಶಾಸಕರು ಅವ್ರನ್ನ ಸೋಲಿಸಿದವ್ರು ಯಾರು? ಅವ್ರ ಮಾಜಿ ಆಗಲಿಕ್ಕೆ ಕಾರಣ ಯಾರು? ಅದು ಆತ್ಮಾವಲೋಕನ ಅಲ್ಲಿ ಆಗ್ಬೇಕಾಗಿತ್ತಲ್ಲ. ಸೋಲ್ಸಲಾಕ ಅವ್ರನ್ನ ಪಾಪ ಎಮ್ ಎಲ್ ಎಗಳು ಸೋತಿದ್ರಿಂದ ನಮ್ಮ ಸರ್ಕಾರ ಹೋಗೈತೆ, ಮಾಜಿ ಆಗಿದ್ದಾರೆ ಅವರೆಲ್ಲ ಆರಿಸಿ ಬಂದಿದ್ದು ನಾವು ಸರ್ಕಾರನಾಗಿರ್ತಿದ್ವಿ. ಅವ್ರನ್ನ ಸೋಲಿಸಿದಂತಹ ಕಾಣದ ಕೈಯಗಳು ಯಾವುವು? ಆ ಕೈಗಳು ಎರಡು ಅದಾವೋ ನಾಲ್ಕು ಅದಾವೋ ನಿನ್ನೆ ಚರ್ಚೆ ಆಗಿದ್ರ ಪಾಪ ಅವರು ಈಗ ಸಾಂತ್ವನ ಹೇಳಕತ್ತಾರ, ನೀವು ಸೋತೀರಿ, ನಾ ಇಲ್ಲೆಲ್ಲ ಹೊಂದಾಣಿಕೆ ಮಾಡ್ಕೊಂಡಿದ್ವಿ, ಪಾಪ ನೀವು ಸೋತೀರಿ.
ಇದೇ ವೇಳೆ ಮಾತನಾಡಿದ ಯತ್ನಾಳ್, ಕಲಬುರಗಿಯಲ್ಲಿ ಪ್ರಿಯಾಂಕ್ ಖರ್ಗೆ ವಿರುದ್ಧ ಹೋರಾಟಕ್ಕೆ ವಿಜಯೇಂದ್ರ ಬರ್ಲಿಲ್ಲ ಯಾಕ್ ಗೊತ್ತಾ ಅಂತ ಹೊಸ ಬಾಂಬ್ ಸಿಡಿಸಿದ್ರು.
ಏನು ಹೋರಾಟ ಮಾಡಿದ್ರಲ್ಲ, ಪ್ರಿಯಾಂಕ್ ಖರ್ಗೆ ವಿರುದ್ಧ ಹೋರಾಟ ಮಾಡಿದ್ರಲ್ಲ, ಅವ್ರಿಗೇನು ಭಯ ಹಾಕಿರ್ಬೇಕತ್ತ, ನಿಮ್ಮ ತಂದೆದೆಲ್ಲ ತೆಗಿತೇನತ್ತೇನೋ ಹೇಳೋದತ್ತ ಪ್ರಿಯಾಂಕ್ ಖರ್ಗೆ. ಅದಕ್ಕೆ ವಿಜಯೇಂದ್ರ ವಿಜಯೇಂದ್ರ ನೇತೃತ್ವದಲ್ಲಿ ಹದಿನೈದು ಸಾವಿರ ಜನ ಭಾರಿ ಪ್ರತಿಭಟನೆ ಅಂತ ಇಡೀ ಊರು ತುಂಬ ವಿಜಯೇಂದ್ರ ಹಿತೈಷಿಗಳು ದೊಡ್ಡ ಕಾರ್ಯಕ್ರಮ ಮಾಡಿದ್ರು. ವಿಜಯೇಂದ್ರ ಬರಲಿಲ್ಲ. ಅಬ್ಸೆಂಟ್ ಯಾಕೆ ಉಳಿದ್ರು? ಯಾಕೆ ಉಳಿದ್ರು ಅಂತ ಪ್ರಿಯಾಂಕ್ ಖರ್ಗೆ ಅವ್ರಿಗೆ ಧಮಕಿ ಕೊಟ್ಟರು. ನಂದು ಏನಾರು ಬಂದರೆ ನಿಮ್ಮ ತಂದೆದು ಎಲ್ಲನೂ ತೆಗಿತೀನಿ ಅಂತ ಭಯ, ಈ ರೀತಿ ಭಯ ಅದಿದೆ.
ಹೀಗೆ ಬಹಿರಂಗವಾಗಿ ಯತ್ನಾಳ್ ವಿಜಯೇಂದ್ರ ನಡುವೆ ಸಮರ ನಡೀತಾ ಇದ್ರು ಬಿಜೆಪಿ ನಾಯಕರು ಮಾತ್ರ ಸಮರ್ಥಿಸಿಕೊಳ್ತಿದ್ದಾರೆ.
ಒಂದ್ ಕಡೆ ಯಡಿಯೂರಪ್ಪ ಉತ್ಸವ ಮಾಡ್ತೀವಿ ಅಂತಂದು.
ಇದೆಲ್ಲ ನಮ್ಮ ನಮ್ಮ ನಮ್ಮದೇನು ಭಾಳ ದೊಡ್ಡ ಇದು ಇಲ್ಲ.
ಯತ್ನಾಳ್ ಅವರು
ಹೈಕಮಾಂಡ್ ಈಗಾಗಲೇ ಅದರ ಬಗ್ಗೆ ವಿಚಾರ ಮಾಡಿದೆ. ಕೆಲವೇ ದಿನಗಳಲ್ಲಿ ಅದು ಸಂಪೂರ್ಣ ಬರಿ ಬಗೆಹರಿಯುತ್ತೆ.
ಈಶ್ವರಪ್ಪ ಮತ್ತೊಂದು ಬ್ರಿಗೇಡ್ ತಯಾರು ಮಾಡಕತ್ತಾರ ಸರ್.
ಅದ್ರ ಬಗ್ಗೆನೂ ಆ, ನಾವೆಲ್ಲ ಚಿಂತನೆ ಮಾಡ್ತೀವಿ.
ನಮ್ಮಲ್ಲಿ ಡೆಮೋಕ್ರ ಡೆಮೋಕ್ರೆಟಿಕ್ ಪಕ್ಷ, ಆ, ಎಲ್ಲರೂ ಕೂಡ ಎಲ್ಲರಿಗೂ ಒಂದೊಂದು ಒಪಿನಿಯನ್ ಇರ್ತದೆ. ಬಟ್ ನಾವೆಲ್ಲರೂ ಕೂಡ ಒಂದು ಕಾರ್ಯಕರ್ತ ಸೆಂಟ್ರಿಕ್ ಪಾರ್ಟಿ ಇದೆ. ಆ, ಒಂದು ಲೀಡರ್ಶಿಪ್ಗೆ ಎಲ್ಲರೂ ಒಪ್ಕೊಳ್ತೀವಿ, ಕಾರ್ಯಕರ್ತ ಸೆಂಟ್ರಿಕ್ ಪಾರ್ಟಿ. ಸೊ ನನ್ನ ಪ್ರಕಾರ ಬಿ ಜೆ ಪಿ ಕರ್ನಾಟಕದಲ್ಲಿ ಇವ ಇವಾಗರಿಂದ ಯಾವಾಗ ಎಲೆಕ್ಷನ್ ಬಂದಿತ್ತು ಕೂಡ ಬಿ ಜೆ ಪಿ ಬಂದೇ ಬರುತ್ತೆ.
ದೋಸ್ತಿ ಪಕ್ಷದಲ್ಲಿ ಭಿನ್ನಮತ, ಅಂತರ ಕಾಯ್ದುಕೊಂಡ ಎಚ್ಡಿಕೆ. ಇನ್ನು ಬಿಜೆಪಿಯಲ್ಲಿ ನಡೀತಾ ಇರುವ ಆಂತರಿಕ ಕಚ್ಚಾಟದ ವಿಚಾರದಲ್ಲಿ ಕೇಂದ್ರ ಸಚಿವ ಕುಮಾರಸ್ವಾಮಿ ಅಂತರ ಕಾಯ್ದುಕೊಂಡಿದ್ದಾರೆ. ಮಾಜಿ ಸಚಿವ ರಮೇಶ್ ಜಾರಕಿಹೊಳಿ ತಂಡ ದೆಹಲಿಯಲ್ಲಿ ದಳಪತಿಯನ್ನ ಭೇಟಿ ಮಾಡಿ ಬಿಜೆಪಿ ಹೈಕಮಾಂಡ್ ನಾಯಕರ ಬಳಿ ಈ ವಿಚಾರ ಪ್ರಸ್ತಾಪಿಸುವಂತೆ ಮನವಿ ಮಾಡಿದ್ದರು. ಆದ್ರೆ ಎಚ್ಡಿಕೆ ನನ್ನಿಂದ ಆಗಲ್ಲ, ನಾನ್ ಈ ವಿಚಾರದಲ್ಲಿ ತಲೆ ಹಾಕಲ್ಲ ಅಂತ ದೋಸ್ತಿ ನಾಯಕರಿಗೆ ಹೇಳಿದಾರಂತೆ. ಇತ್ತ ನಿನ್ನೆಯ ಸಭೆಯಲ್ಲಿ ಜಿಲ್ಲಾ ಪಂಚಾಯಿತಿ ಮತ್ತು ತಾಲೂಕು ಪಂಚಾಯಿತಿ ಚುನಾವಣೆಯಲ್ಲಿ ಬಿಜೆಪಿ ಏಕಾಂಗಿಯಾಗಿ ಸ್ಪರ್ಧಿಸುತ್ತಾ ಇಲ್ಲ ಮೈತ್ರಿಯಾಗಿ ಅಖಾಡಕ್ಕೆ ಇಳಿತಾರಾ ಅನ್ನೋ ಉತ್ತರವನ್ನು ಕೊಟ್ಟಿಲ್ಲ ಎನ್ನಲಾಗ್ತಿದೆ. Bureau report, T V nine.